ನಮಸ್ಕಾರ. ನೀವೇನನ್ನ ಈ ಹೆಸರಿನಲ್ಲಿ, ಈ ಅಕ್ಷರದಲ್ಲಿ ನಿಮ್ಮ ಹೆಸರಿಟ್ಕೊಂಡಿದ್ರೆ ವಿಡಿಯೋ ಪೂರ್ತಿ ನೋಡಿ. ಜ್ಯೋತಿ ಅಂತ ಏನನ್ನ ಹೆಸರಿಟ್ಕೊಂಡಿದ್ರೆ, ಜಗದಾಂಬ, ಮಂಜುಳಾ, ಪವಿತ್ರ, ಪ್ರಶಾಂತ್, ಪ್ರದೀಪ್, ಪ್ರವೀಣ್, ಪ್ರೇಮ್, ದಿನೇಶ್, ಪ್ರತಾಪ್, ಪ್ರಸನ್ನ, ಪ್ರೀತಿ, ಪ್ರತಿಮಾ, ಪ್ರೇಮ, ರಾಕೇಶ್, ರಾಜೇಶ್, ಕುಮಾರ, ಮಂಜುನಾಥ. ಈ ಹೆಸರು, ಈ ಒಂದು ಅಕ್ಷರದಿಂದ ನೀವು ಹೆಸರಿಟ್ಕೊಂಡಿದ್ರೆ ನೋಡೋಕೆ ತುಂಬ ಸೈಲೆಂಟಾಗಿ ಕಾಣ್ತೀರ, ಬಟ್ ವೈಲೆಂಟ್ ಥರ ಕೆಲಸ ಮಾಡ್ತಿರ್ತೀರ. ಮನಸ್ಸಲ್ಲೇ ಲೆಕ್ಕಾಚಾರದ ಸ್ವಭಾವದವರು, ಪರ್ಫೆಕ್ಟ್ ಮಾತುಗಾರರು, ಮಾತಿನಲ್ಲಿ ಚತುರರು, ಸಖತ್ತಾಗಿ ಮಾತಾಡ್ತೀರ, ವಿಪರೀತ ಮಾತಾಡ್ತೀರ, ಪರ್ಫೆಕ್ಟ್ ಮಾತುಗಾರರು. ಸಿಟ್ಟು ಕೋಪ ಬಂದರೆ ನಿಮ್ಮನ್ನು ತಡಿಯೋಕ್ಕೆ ಆಗಲ್ಲ, ವ್ಯಾಘ್ರ ಸ್ವರೂಪದವರು. ನೋಡೋಕೆ ಒಂಥರ ಸೈಲೆಂಟಾಗಿ ಕಾಣ್ತಿರ್ತೀರಷ್ಟೇ. ಸ್ವಲ್ಪ ಕುಟುಂಬ ಕಲಹಗಳಿರುತ್ತೆ, ಕೌಟುಂಬಿಕ ಕಲಹಗಳು. ಈ ಎಸ್ಪೆಷಲಿ ಈ ಲವ್ ಮ್ಯಾರೇಜ್ ಮಾಡ್ಕೊಳೋದು, ಪ್ರೀತಿ ಪ್ರೇಮ ಮಾಡುವ ವಿಚಾರದಲ್ಲಿರ್ಬೋದು, ಈ ಮದುವೆ ವಿಚಾರದಲ್ಲಿ ಗಂಡ ಹೆಂಡತಿ ನಡುವೆ ಸ್ವಲ್ಪ ಜಗಳ ಕಿರಿಕಿರಿಗಳು ಬರುವಂಥ ಲಕ್ಷಣಗಳು. ಈ ಎರಡನೇ ಮದುವೆ, ಮೂರನೇ ಮದುವೆಗಳು, ಪ್ರೀತಿ ಪ್ರೇಮ ಮಾಡಿ ಇಷ್ಟಪಟ್ಟು ದೂರ ದೂರ ಆಗೋಂಥ ಪ್ರಸಂಗಗಳು, ಮದುವೆ ಜೀವನದಲ್ಲಿ ಸ್ವಲ್ಪ ಸಮಸ್ಯೆಗಳು, ಕಿರಿಕಿರಿಗಳು ತಂದೊಡ್ಡುವ ವಿಚಾರ ಇರುತ್ತೆ. ದುಡ್ಡಿನ ವಿಚಾರದಲ್ಲಿರ್ಬೋದು, ಆಸ್ತಿ ವಿಚಾರದಲ್ಲಿರ್ಬೋದು. ಈ ಎಸ್ಪೆಷಲಿ ಈ ದುಡ್ಡು ನಿಮಗೆ ಬರೋದು ಹೋಗೋದು ಬರೋದು ಹೋಗೋದು ರಿಲೇಟೆಡ್ಸ್ ಇರುತ್ತೆ. ಚಿಕ್ಕ ವಯಸ್ಸಲ್ಲೇ ಸ್ವಲ್ಪ ಸ್ಟ್ರಗ್ಲಿಂಗ್ಸುಗಳು ಸ್ವಲ್ಪ ಮಾಡಿರ್ತೀರ ಈ ವಿಚಾರದಲ್ಲಿ. ಯಾಕಂದರೆ ಹೇಳ್ತಾ ಇರೋದು, ಈ ನೂರಕ್ಕೆ ಒಂದು ಸೆವೆಂಟಿ ಟು ಸೆವೆಂಟಿ ಫೈವ್ ಪರ್ಸೆಂಟಿಗೆ ಈ ಒಂದು ರಿಲೇಟೆಡ್ ಸಮಸ್ಯೆಗಳು ಇದ್ದೇ ಇರುತ್ತೆ. ಎಕ್ಸಾಂಪಲ್ಸ್ ಕೊಡ್ತಾ ಹೋಗ್ತೀನಿ, ಬೇಕಿದ್ರೆ ನೋಡ್ಕೊಳ್ಳಿ. ಈ ಪವನ್ ಕಲ್ಯಾಣ್ ಪಿ ಅಕ್ಷರದಿಂದ ನೋಡಿ, ಫಿಲಮ್ ಆಕ್ಟರ್ ಪವನ್ ಕಲ್ಯಾಣ್ ಎರಡು ಮದುವೆ, ಮೂರು ಮದುವೆ. ಪ್ರಕಾಶ್ ರೈ ಇರ್ಬೋದು ಮದುವೆ ವಿಚಾರದಲ್ಲಿ, ಟೈಗರ್ ಪ್ರಭಾಕರ್ ಇರ್ಬೋದು, ಫಿಲಮ್ ಆಕ್ಟ್ರೆಸ್ ನಟಿ ಪ್ರೇಮ, ಪವಿತ್ರ ಲೋಕೇಶ್, ಪವಿತ್ರ ಗೌಡ, ಅನು ಪ್ರಭಾಕರ್ ಇರ್ಬೋದು, ರಾಜೇಶ್ ಕೃಷ್ಣ ಇರ್ಬೋದು, Pradeep Eshwar M L A ನೋಡಿ, ಪಾಪ ಅವ್ರಿಗೆ ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿಗಳು ಇಲ್ಲ. ಪ್ರಶಾಂತ್, ಈ ವಿಚಾರಗಳು ಯಾಕೆ ಹೇಳ್ತಿರೋದಂತಂದರೆ, ಈಗ ಪ್ರೇಮ್, ರಕ್ಷಿತಾ ಪ್ರೇಮ್ ಇಷ್ಟಪಟ್ಟು ಲವ್ ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿರೋದು, ಈ ರೀತಿ ನೂರಕ್ಕೆ ಒಂದು seventy to seventy five percent of the ಪೀಪಲ್ಸ್ಗೆ ಈ ರೀತಿ ಇರುತ್ತೆ. ದುಡ್ಡಿನ ವಿಚಾರದಲ್ಲಿರ್ಬೋದು, ಆಸ್ತಿ ವಿಚಾರದಲ್ಲಿ, ಕುಟುಂಬ ಕಲಹಗಳಿರ್ಬೋದು, ಏನೋ ಸಣ್ಣ ವಯಸ್ಸಲ್ಲಿ ಒಂದು ದುರ್ಘಟನೆಗಳು ಮನೆಯಲ್ಲಿ ಆಗಿರ್ಬೋದು, ಜಗಳಗಳು ಇರ್ಬೋದು ರಿಲೇಟೆಡ್ಸು, ಈ ರೀತಿ ವಾದ ವಿವಾದಗಳು ಈ ರೀತಿ ಬರ್ತಾ ಇರುತ್ತೆ. ಸೊ ಇದಕ್ಕೇನು ನಾವು ಏನನ್ನ ಹೆಸರೇನನ್ನ ಚೇಂಜ್ ಮಾಡಬೇಕಾ ಅಂತಂದರೆ, ಹೆಸರು ಚೇಂಜ್ ಮಾಡ್ಕೊಳೋದು ಬಿಡೋದು ನಿಮಗೆ ಬಿಟ್ಟಿರೋದು. ಈ ಹೆಸರಿನಲ್ಲಿ ಸಾಕಷ್ಟು ನಾನು ರಿಸರ್ಚ್ ಮಾಡಿ ಈ ವಿಡಿಯೋ ಮಾಡ್ತಾ ಇರೋದು, ಅರ್ಥ ಆಯ್ತಾ? ಈ ಹೆಸ್ರು ಇಟ್ಕೊಂಡಿರೋರು ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಕೂಲಾಗಿರ್ರಿ, ಸ್ವಲ್ಪ ಕಾಮನ್ ಸೆನ್ಸ್ ಇಟ್ಕೊಳ್ಳಿ, ಸಿಕ್ಸ್ತ್ ಸೆನ್ಸ್ ಇಟ್ಕೊಳ್ಳಿ, ಲೈಫ್ ಸ್ಟೈಲ್ನ ಬದಲಾವಣೆ ಮಾಡ್ಕೊಳ್ಳಿ, ಜೀವನ ಬ್ಯೂಟಿಫುಲ್ ಆಗಿರುತ್ತೆ, ಎಕ್ಸಲೆಂಟಾಗಿರ್ತೀರಾ. ನಮಸ್ಕಾರ.